ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆ ಗಿಡಗಳನ್ನು ನೆಟ್ಟು ಒಂದು ತಿಂಗಳ ಆದ ನಂತರ ಮಲ್ಲಿಗೆ ಗಿಡದ ಆರೈಕೆ ಯಾವ ರೀತಿ ಮಾಡಬೇಕು, ಮಲ್ಲಿಗೆ ಗಿಡಕ್ಕೆ ಯಾವ ಗೊಬ್ಬರ ಹಾಕಬೇಕು ಎಂಬುದು ನನಗೊಂದು ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಬಂದಿತ್ತು. ಹಾಗಾಗಿ ಅವರಿಗೂ ಆಯಿತು, ತಮಗೆಲ್ಲರಿಗೂ ಆಯಿತು, ಯಾರೆಲ್ಲ ಹೊಸ ಮಲ್ಲಿಗೆ ಗಿಡಗಳನ್ನು ನೆಟ್ಟಿದ್ದೀರಿ ನೋಡಿ, ಅಂಥವರಿಗೆಲ್ಲರಿಗೂ ಆಗ್ತದೆ ಅಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ಮಲ್ಲಿಗೆ ಗಿಡಗಳನ್ನು ನೆಟ್ಟು ಸುಮಾರು ನಾನು ಒಂದು ತಿಂಗಳು ಕಳೆಯಿತು. ಇದು ನಾನೇ ಮಾಡಿದಂತಹ ಮಲ್ಲಿಗೆ ಗಿಡ. ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಮಲ್ಲಿಗೆ ಗಿಡಗಳನ್ನು ನೆಟ್ಟ ನಂತರ ಅದು ಚೆನ್ನಾಗಿ ಸ್ವಲ್ಪ ಎಲ್ಲ ಏನು ಗೆಲ್ಲುಗಳಲ್ಲೂ ಚಿಗುರು ಬರುವವರೆಗೆ ಯಾವುದೇ ಗೊಬ್ಬರಗಳನ್ನು ಹಾಕೋದಿಲ್ಲ. ಕಾರಣ ಏನಂತ ಹೇಳಿದರೆ, ನಾವು ಮಲ್ಲಿಗೆ ಗಿಡಗಳನ್ನು ನೆಡುವಾಗಲೇ ಒಳ್ಳೆಯ ಗೊಬ್ಬರ, ಒಳ್ಳೆಯ ಮಣ್ಣು ಇದನ್ನೆಲ್ಲ ಮಿಕ್ಸ್ ಮಾಡಿ ಗಿಡಗಳನ್ನು ನೆಟ್ಟಿರ್ತೀವಿ. ಹಾಗಾಗಿ ಆ ಬೇರು ಆ ಗಿಡ ಮಣ್ಣಿನ ಜೊತೆ ಒಳ್ಳೆಯ ಮಿಕ್ಸ್ ಆಗಿ ಆ ಮಣ್ಣಿಗೆ ಹೊಂದ್ಕೊಂಡು ಚೆನ್ನಾಗಿ ಬೇರೆಲ್ಲ ಬಂದು ಆ ಗಿಡದಲ್ಲಿ ಚಿಗುರೆಲ್ಲ ಬಂದ ನಂತರ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಆ ಗಿಡದಲ್ಲಿರುವಂತಹ ಒಂದು ಎಲೆ ಅಥವಾ ಎರಡು ಎಲೆ ಬಿಟ್ಟು ನಾನು ಚಿವುಟ್ತೇನೆ. ಕಾರಣ ಏನಂತ ಹೇಳಿದರೆ, ಚಿವುಟಿದ ನಂತರ ಅದೇ ಜಾಗದಲ್ಲಿ ಕವಲು ಹೊಡೆದು ಚಿಗುರು ಬರ್ತದೆ. ಇದು ನಾನು ನಿಮಗೆ ತುಂಬ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಇದು ಸಣ್ಣ ಗಿಡ ಅಂತಲ್ಲ, ದೊಡ್ಡ ಗಿಡದಲ್ಲೂ ಮಾಡ್ತೇವೆ. ಆದರೆ ಹೂ ಬರುವಾಗ ಮೊಗ್ಗೆಲ್ಲ ಆದ ನಂತರ ನಾವು ಈ ರೀತಿ ಮಾಡ್ತೇವೆ. ಆದರೆ 6 ತಿಂಗಳವರೆಗೆ ಗಿಡ ನೆಟ್ಟು ಸುಮಾರು ಒಂದು 6 ತಿಂಗಳವರೆಗೆ ಈ ರೀತಿ ಮಾಡಿದರೆ ನಿಮ್ಮ ಗಿಡ ಒಂದು ಸಣ್ಣದಾಗಿ ಬುಷಿಯಾಗಿ ಬೆಳೀತದೆ. ನೆಕ್ಸ್ಟ್ ಟೈಮ್ ನಿಮಗೊಂದು 6 ತಿಂಗಳಾದ ನಂತರ ಗಿಡದಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನಾನು ಈ ಮೆಥಡನ್ನೇ ಯೂಸ್ ಮಾಡೋದು. ಇದು ಒಳ್ಳೆಯ ಟಿಪ್ಸ್ ಅಂತ ನಾನು ಹೇಳ್ತೇನೆ. ಹಾಗೆಯೇ ಮಲ್ಲಿಗೆ ಗಿಡ ನೆಡುವಾಗ ನಾವು ಮಣ್ಣನ್ನು ಕಡಿಮೆ ಚೂಸ್ ಮಾಡಬೇಕು, ಗೊಬ್ಬರ ಜಾಸ್ತಿ ಹಾಕಬೇಕು. ಯಾಕಂತ ಹೇಳಿದರೆ ಮಣ್ಣು ಸ್ವಲ್ಪ ಕಡಿಮೆ ಆದಷ್ಟು ಏನಾಗ್ತದೆ ಅಂತ ಹೇಳಿದರೆ ಗಿಡದ ಬೇರುಗಳು ಏನು ಅಲ್ಲಿ ಅಂಟುಕೊಳ್ಳುವುದಿಲ್ಲ. ಏನಾಗ್ತದೆ ಅಂತ ಹೇಳಿದರೆ, ಮಣ್ಣು ಕಡಿಮೆ ಗೊಬ್ಬರ ಜಾಸ್ತಿ ಆದಾಗ ಮಣ್ಣು ಸ್ವಲ್ಪ ಫ್ರೀ ಆಗಿರ್ತದೆ. ಮಣ್ಣು ಜಾಸ್ತಿ ಗೊಬ್ಬರ ಕಡಿಮೆ ಆದಾಗ ಏನಾಗ್ತದೆ ಅಂತ ಹೇಳಿದರೆ, ಮಣ್ಣು ಜಾಸ್ತಿಯಾಗಿ ಅಂಟುಕೊಂಡು ನಿಮಗೆ ಆ ಬೇರುಗಳೆಲ್ಲ ಜಾಸ್ತಿ ಹರಡಲಿಕ್ಕೆ ಸ್ಥಳಾವಕಾಶದಕ್ಕೆ ಸಾಕಾಗೋದಿಲ್ಲ. ಬೇರೆಲ್ಲ ಹೋಗಲಿಕ್ಕೆ ಗಿಡದ ಬೆಳವಣಿಗೆ ಅಷ್ಟು ವೇಗವಾಗಿ ಬೆಳೆಯುವುದಿಲ್ಲ. ಹಾಗಾಗಿ ಮಣ್ಣು ಕಡಿಮೆ, ಗೊಬ್ಬರ ಜಾಸ್ತಿ ಹಾಕಿ, ಗೊಬ್ಬರ ಎಷ್ಟು ಬೇಕಾದರೂ ಜಾಸ್ತಿ ಹಾಕ್ಬೋದು. ನೀವು ಅರ್ಧ ಬಟ್ಟಿ ಮಣ್ಣು ಹಾಕಿದರೆ ಒಂದು ಬಟ್ಟಿಗಿಂತ ಜಾಸ್ತಿ ನೀವು ಗೊಬ್ಬರವನ್ನು ಹಾಕಬೇಕಾಗ್ತದೆ. ನಾನು ಹಾಗೆ ಮಾಡಿದ್ದು, ನಿಮಗೆ ಮತ್ತೆ ನಿಮ್ಮ ಇಷ್ಟ. ಮತ್ತು ಮಣ್ಣನ್ನು ನಾವು ಚಾಯ್ಸ್ ಮಾಡುವಾಗ ಒಳ್ಳೆಯ ಮಣ್ಣನ್ನು ಚಾಯ್ಸ್ ಮಾಡಬೇಕು, ಅಂಟು ಮಣ್ಣನ್ನು ಚಾಯ್ಸ್ ಮಾಡಬಾರ್ದು. ಅಥವಾ ಒಂಥರ ಸೇಡಿ ಮಣ್ಣಂತ ಕೂಡ ಹೇಳ್ತಾರೆ, ಅಂದರೆ ಸ್ವಲ್ಪ ವೈಟ್ ಕಲರಲ್ಲಿ ಬರ್ತದೆ, ಒಂಥರ ಕ್ರೀಮಿಶ್ ಕಲರಲ್ಲಿ, ಅಂಥ ಮಣ್ಣನ್ನು ಸೆಲೆಕ್ಟ್ ಮಾಡಬಾರ್ದು. ಹಾಗಂತ ಹೇಳಿ ಕೆಂಪಾಗಿದೆ, ತುಂಬ ಸಾಫ್ಟ್ ಆಗಿದೆ ಅಂಥ ಮಣ್ಣನ್ನು ಕೂಡ ನೀವು ಚಾಯ್ಸ್ ಮಾಡಬಾರ್ದು. ಕಲ್ಲು ಮಿಶ್ರಿತ ಮಣ್ಣನ್ನು ಚಾಯ್ಸ್ ಮಾಡಬೇಕು. ಕಲ್ಲು ಮಿಶ್ರಿತದಲ್ಲೂ ಕೂಡ ತುಂಬ ಕಲ್ಲಿದೆ, ಮಣ್ಣು ಸ್ವಲ್ಪ ಇದೆ, ತುಂಬ ಕಲ್ಲುಗಳಿದೆ ಅನ್ನುವಾಗಿದ್ರೆ ಆಗೋದಿಲ್ಲ ಸ್ನೇಹಿತರೆ. ಮಣ್ಣಿನ ಜೊತೆ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಕಲ್ಲೆಲ್ಲ ಇರ್ತದೆ ನೋಡಿ, ಅಂಥದ್ದನ್ನು ಚಾಯ್ಸ್ ಮಾಡಿ. ನೀವು ಒಂದು ಒಳ್ಳೆ ಮಣ್ಣನ್ನು ಚಾಯ್ಸ್ ಮಾಡಿ. ಮಣ್ಣು ಕೆಂಪಾಗಿರಬೇಕು, ಕಲ್ಲು ಮಿಶ್ರಿತವಾಗಿರಬೇಕು, ಹಾಗಂತ ಹೇಳಿ ಕಲ್ಲು ಜಾಸ್ತಿ ಇರಬಾರ್ದು. ಅಂತಹ ಮಣ್ಣನ್ನು ಚಾಯ್ಸ್ ಮಾಡಿ ಅದಕ್ಕೊಂದು ಒಳ್ಳೆಯ ಗೊಬ್ಬರ, ನನ್ನ ಪ್ರಕಾರ ಕೇಳೋದಾದರೆ ದನದ ಹಟ್ಟಿ ಗೊಬ್ಬರ. ನಾನು ಯಾವಾಗಲೂ ಅದೇ ಗೊಬ್ಬರವನ್ನು ಹಾಕೋದು. ನಿಮಗೆ ಬೇಕಿದ್ದರೆ ಯಾವ ಗೊಬ್ಬರವನ್ನು ಚಾಯ್ಸ್ ಮಾಡ್ಬೋದು. ಇಲ್ಲ ನಿಮ್ಮ ಹತ್ರ ಒಣ ಗೊಬ್ಬರ ಇಲ್ಲ ಅನ್ನುವ ಹಾಗಿದ್ರೆ ನೀವು ಒಂದು ಒಳ್ಳೆಯ ಗೊಬ್ಬರ ಹೇಳೋದಾದರೆ ಅನ್ನಪೂರ್ಣ ಸ್ನೇಹಿತರೆ. ಪಂಚಮಿಯನ್ನು ಗಿಡ ನೆಡುವಾಗ ಹಾಕುವುದು ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂತ ಹೇಳಿದರೆ ಪಂಚಮಿ ತುಂಬ ಸ್ಟ್ರಾಂಗ್ ಇದೆ. ಅನ್ನಪೂರ್ಣ ನಾರ್ಮಲ್ ಓಕೆ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ನಾನು ಹಾಕಿದ್ದೇನೆ. ಆದರೆ ಪಂಚಮಿ ಕೂಡ ನನ್ನ ಗಿಡಕ್ಕೆ ಹಾಕಿದ್ದೇನೆ, ಪಂಚಮಿ ಅಂತ ಬರ್ತದೆ, ಬಟ್ ಒಳ್ಳೆ ಗೊಬ್ಬರ. ಆದರೆ ಫಸ್ಟ್ ಟೈಮ್ ಗಿಡ ನೆಡುವಾಗ ಬೇಡ, ಅದನ್ನು ಅವಾಯ್ಡ್ ಮಾಡಿ ಅಂತ ನಾನು ಹೇಳ್ತೇನೆ. ಯಾಕಂತ ಹೇಳಿದರೆ ನಾನು ಅದನ್ನು ಹಾಕಿ ಗಿಡ ನೆಟ್ಟಿದ್ದೆ, ಅದರಲ್ಲಿ ನನ್ನ ಗಿಡ ಸ್ವಲ್ಪ ಹಾಳಾಗಿತ್ತು. ಅಂದರೆ ಗಿಡ ಅಲ್ಲೇ ಏನು ಚಿಗುರೆಲ್ಲ ಬಾರದೆ ಅಲ್ಲೇ ಗಿಡ ಹಾಳಾಗಿ ಮತ್ತೆ ಅದು ಗಿಡನೇ ಹೋಯಿತು ಸುಮಾರು ಗಿಡಗಳು. ಹಾಗಾಗಿ ನಾನು ಪಂಚಮಿಯನ್ನು ಫಸ್ಟ್ ಟೈಮ್ ನೀವು ಗಿಡ ನೆಡುವಾಗ ನಾನು ಅದನ್ನು ನಿಮಗೆ ಹೇಳೋದಿಲ್ಲ, ಅದು ಬೇಡ ಅಂತಲೇ ನಾನು ಹೇಳ್ತೇನೆ. ಯಾಕಂತ ಹೇಳಿದರೆ ಅದರಲ್ಲಿ ಗೊಬ್ಬರ, ಒಳ್ಳೆಯ ಗೊಬ್ಬರ ನಾನು ಆಗ ಹೇಳಿದಾಗಲೇ, ಆದರೆ ತುಂಬ ಸ್ಟ್ರಾಂಗ್ ಇದೆ. ಹಾಗಾಗಿ ಸ್ವಲ್ಪ ಒಂದು 4 ತಿಂಗಳಾದ ನಂತರ ನಿಮ್ಮ ಗಿಡ ಚೆನ್ನಾಗಿ ಬೆಳೆದಿದೆ ಅನ್ನುವಾಗಿದ್ದರೆ 4 ತಿಂಗಳ ನಂತರ ನೀವು ಹಾಕ್ಬೋದು, ಮತ್ತು ಯಾವಾಗ ಬೇಕಿದ್ರೂ ಹಾಕ್ಬೋದು. ಒಳ್ಳೆಯ ಗೊಬ್ಬರ, ನೋ ಪ್ರಾಬ್ಲಮ್. ಇಲ್ಲ ನಿಮಗೆ ಸಿಗ್ತಾ ಇಲ್ಲ ಅನ್ನುವಾಗಿದ್ದರೆ ಅನ್ನಪೂರ್ಣ ಒಳ್ಳೆಯ ಗೊಬ್ಬರ. ಇಲ್ಲ ನಿಮಗೆ ಅನ್ನಪೂರ್ಣನೂ ಸಿಗ್ತಾ ಇಲ್ಲ, ಇಲ್ಲಿ ನಿಮಗೆ ಪಂಚಮಿನೂ ಸಿಗ್ತಾ ಇಲ್ಲ ಅಂತ, ಪಂಚಮಿ ಬೇಡ ಇವಾಗ, ಸಿಗ್ತಾ ಇಲ್ಲ ಅನ್ನುವಾಗಿದ್ದರೆ ಸ್ನೇಹಿತರೆ ಎರೆಹುಳ ಗೊಬ್ಬರ ಹಾಕಿ. ಎರೆಹುಳ ಗೊಬ್ಬರನೂ ಸಿಗ್ತಾ ಇಲ್ಲ ಅನ್ನುವಾಗಿದ್ದರೆ ಕಾಂಪೋಸ್ಟ್ ಹಾಕಿ. ನಿಮಗೆ ಫರ್ಟಿಲೈಸರ್ ಶಾಪಲ್ಲಿ ಕಾಂಪೋಸ್ಟ್ ಅಂತ ಸಿಗ್ತದೆ, 5 kgಗೆ 100 ರೂಪಾಯಿದು ಒಳ್ಳೆ ಗೊಬ್ಬರ ಇದು. ನಾನು ಗಿಡಕ್ಕೆ ಹಾಕಿದ್ದೆ. ನೆಕ್ಸ್ಟ್ ಟೈಮ್ ನಾನು ತಂದು ಗಿಡಕ್ಕೊಮ್ಮೆ ಹಾಕ್ತೇನೆ, ನಿಮಗೆ ನಾನು ತೋರಿಸ್ತೇನೆ. ನೆಕ್ಸ್ಟ್ ವೀಕಲ್ಲ ಒಮ್ಮೆ ತಂದಾಗ ನಾನು ಆ ಸಣ್ಣ ಗಿಡಗಳಿಗೆ ಹಾಕಿ ತೋರಿಸ್ತೇನೆ. ಯಾಕಂತೇಳಿದರೆ ನಾನು ಮೊನ್ನೆ ಎಷ್ಟು ಗಿಡಗಳಿಗೆ ಗೊಬ್ಬರ ಎಲ್ಲ ಹಾಕಿ ಸೆಟ್ ಮಾಡಿಟ್ಟಿದ್ದೇನೆ, ಹಾಗಾಗಿ ಇವಾಗ ತರುವುದಿಲ್ಲ. ನೆಕ್ಸ್ಟ್ ಖಂಡಿತವಾಗಿಯೂ, ನೆಕ್ಸ್ಟ್ ಅಂದರೆ ತುಂಬ ಲೇಟ್ ಮಾಡೋದಿಲ್ಲ, ಸುಮಾರು ಒಂದು ತಿಂಗಳ ಒಳಗೆ ನಾನು ಕಾಂಪೋಸ್ಟ್ ಯಾವ ರೀತಿ ಇರ್ತದೆ ಅಂತ ಹೇಳಿ ನಾನು ಖಂಡಿತವಾಗಿ ತಿಳಿಸ್ತೇನೆ. ಅದರಲ್ಲಿ ನಿಮಗೆ ಒಳ್ಳೆ ಹೂ ಕೂಡ ಆಗ್ತದೆ, ಅದು ಖಂಡಿತ ನಾನು ಹಾಕಿದ್ದೇನೆ. ನಿಮಗೆ ಯಾವುದು ಸಿಗಲಿಲ್ಲ ಅನ್ನುವ ಹಾಗಿದ್ರೆ ಫರ್ಟಿಲೈಸರ್ ಶಾಪಿಗೆ ಹೋಗಿ ಕಾಂಪೋಸ್ಟ್ ಅಂತ ಕೇಳಿ. 5 kgಗೆ 100 ರೂಪಾಯಿ, ಈಗ ಅರೌಂಡ್ ಒಂದು 100, 110, 120 ಅಷ್ಟೇ, ಏನು ಜಾಸ್ತಿ ಏನಿಲ್ಲ. ನಾನು ತರುವಾಗ 100 ರೂಪಾಯಿ ಇತ್ತು, ಇತ್ತೀಚೆಗೆ ತಂದಿದ್ದೆ. ಒಳ್ಳೆಯ ಗೊಬ್ಬರ ಅದು. ಮತ್ತು ಮಣ್ಣು ಮಿಕ್ಸ್ ಮಾಡಿ ಅದರ ಜೊತೆ ನೀವು ಮಿಕ್ಸ್ ಮಾಡುವಾಗ ಮಣ್ಣು ಒಂದು ಕಾಲು ಬಟ್ಟೆ ತಗೊಳ್ಳಿ, ಅರ್ಧ ಬಟ್ಟೆ ಬೇಡ, ಕಾಲು ಬಟ್ಟೆ ಮಣ್ಣು, ಫುಲ್ ಮುಕ್ಕಾಲು ಬಟ್ಟೆ ಏನು ಕಾಂಪೋಸ್ಟನ್ನು ತಕ್ಕೊಂಡು ಮಲ್ಲಿಗೆ ಗಿಡಗಳನ್ನು ನೆಡಿ. ಇಲ್ಲ ನಿಮ್ಮ ಹತ್ರ ಇದು ಏನು ಕೋಕೋ ಪಿಟ್ ಇದೆ ಅನ್ನುವಾಗಿದ್ದರೆ ಕೋಕೋ ಪಿಟ್ ಹಾಕಿ ಗಿಡಗಳನ್ನು ನೆಡ್ಬೋದು ಸ್ನೇಹಿತರೆ, ಅದು ಕೂಡ ಒಳ್ಳೆಯದಾಗ್ತದೆ. ಕೋಕೋ ಪಿಟ್ ಒಳ್ಳೆಯದು, ತೊಂದರೆ ಇಲ್ಲ. ಇದರಲ್ಲಿ ಯಾವುದು ನಿಮಗೆ ಬೇಕು ನೋಡಿ, ನಾನು ಇಷ್ಟು ಹೇಳಿದೆ ನೋಡಿ, ಇಷ್ಟು ನಾನು ನನ್ನ ಗಿಡಗಳಿಗೆ ಹಾಕಿದ್ದೇನೆ ಸ್ನೇಹಿತರೆ. ಇಷ್ಟರಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಗಿಡ ನೆಡುವಾಗ ಹಿಂಡಿ ಬೇಡ, ಮತ್ತು ಪಂಚಮಿ ಗೊಬ್ಬರ ಬೇಡ, ಸ್ಟ್ರಾಂಗ್ ಆಗಿರುವಂತಹ ಗೊಬ್ಬರ ಬೇಡ, ಕುರಿ ಗೊಬ್ಬರ ಆಗಿರ್ಬೋದು, ಕೋಳಿ ಗೊಬ್ಬರ ಆಗಿರ್ಬೋದು, ಇದನ್ನೆಲ್ಲ ಹಾಕಬೇಡಿ, ಗಿಡ ಬೇಗನೆ ಡ್ಯಾಮೇಜ್ ಆಗ್ತದೆ. ಅದಕ್ಕೋಸ್ಕರ ಆದಷ್ಟು ಲೈಟ್ ಆಗಿರುವಂತಹ ಗೊಬ್ಬರಗಳನ್ನು ಹಾಕಿ ಗಿಡ ನೆಟ್ಟು ಒಂದು ತಿಂಗಳವರೆಗೆ ಯಾವುದೇ ಗೊಬ್ಬರ ಹಾಕಬೇಡಿ. ಚೆನ್ನಾಗಿ ಚಿಗುರು ಬಂದ ನಂತರ ಗಿಡಗಳನ್ನು ಚಿವುಟಿ ತಿಂಗಳಿಗೊಮ್ಮೆ ಗೊಬ್ಬರ ಹಾಕಿ.